ಹಲೋ ಸ್ನೇಹಿತರೆ, ಇವತ್ತು ನಾನು ಇನ್ಸ್ಟೆಂಟಾಗಿ ಮೆಹಂದಿ ಮಾಡೋದು ಹೇಳ್ಕೊಡ್ತೀನಿ. ತುಂಬ ಯೂಸ್ಫುಲ್ ಆಗುತ್ತೆ. ಇನ್ಸ್ಟೆಂಟಾಗಿ ಮಾಡೋದು ಎಷ್ಟು ಈಸಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಬನ್ನಿ ಈಗ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ 4 ವಸ್ತುಗಳು ತೊಗೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಸೋಂಪು, ಅಂದರೆ ಒಂದು ಟೀ ಸ್ಪೂನಷ್ಟು ಸೋಂಪು, 1 ಟೀ ಸ್ಪೂನಷ್ಟು ಟೀ ಪೌಡರ್, 4ರಿಂದ 5 ಲವಂಗ ತಗೊಂಡಿದ್ದೀನಿ. ಈ 4 ವಸ್ತುಗಳು ಬೇಕು. ಈ 4 ಈಗ ಒಂದು ಬೌಲ್ಗೆ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಇಲ್ಲಿ 1 ಕಪ್ಪಷ್ಟು ನೀರು ತಗೋಬೇಕು. ಕಪ್ಪು ಜಾಸ್ತಿ ದೊಡ್ಡದು ಬೇಡ, ಸಣ್ಣ ಕಪ್ಪಿರಲಿ. ಈಗ ಇದನ್ನು ಕುದಿಯೋಕ್ಕಿಡೋಣ. ಈಗ ಕುದಿಯೋದಕ್ಕಿಟ್ಟು ಇದು ಅರ್ಧ ಭಾಗ ಕಷಾಯ ಯಾವ ರೀತಿ ಮಾಡ್ಕೋತೀವೋ ಅದೇ ಥರ ಅರ್ಧ ಭಾಗಕ್ಕೆ ಕುದಿಯೋಕ್ಕೆ ಬಿಡಬೇಕು. ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡಿ ಹುಣಸೆಹಣ್ಣು ಎಲ್ಲನೂ. ಇದು ಈ ಲಿಕ್ವಿಡ್ ನಾವು ಮಾಡಿಟ್ಕೊಂಬಿಟ್ರೆ ಎಷ್ಟು ದಿನಗಳಾದರೂ ಕೆಡಲ್ಲ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು. ಎಮರ್ಜೆನ್ಸಿಗೆ ಈ ಮಕ್ಕಳ ಭರತನಾಟ್ಯ, ಡ್ಯಾನ್ಸ್ ಪ್ರೋಗ್ರಾಮ್ ಅದು ಇದು ಅಂತ ಇರುತ್ತೆ, ಇಲ್ಲ ಏನಾದರೂ ಫಂಕ್ಷನ್ ಬಂತು ಸಡನ್ನಾಗಿ ಹಾಕ್ಕೋಬೇಕು, ಹಾಗೆ ಒರೆಸ್ಕೋಬೇಕು, ಹಾಗೆ ತೊಳ್ಕೊಬೇಕು ಅಂದಾಗ ಆ ಟೈಮಲ್ಲಿ ಈ ಲಿಕ್ವಿಡ್ ತುಂಬಾ ಯೂಸ್ ಆಗತ್ತೆ. ಈಗ ಕುದ್ದಿದ್ದಾಯಿತು, ನೋಡ್ತಿರ್ಬೋದು ಬೌಲಲ್ಲಿ ಅರ್ಧ ಭಾಗ ಆಗಿದೆ. ಈಗ ಅದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ಇದನ್ನು ಎಷ್ಟು ದಿನಗಳಾದರೂ ಸ್ಟೋರ್ ಮಾಡ್ಕೋಬೋದು. ಇದು ತಣ್ಣಗಾಗಬೇಕು. ನೋಡ್ತಿರ್ಬೋದು ಹುಣಸೆಹಣ್ಣು ರಸ ನಾರ್ಮಲ್ ರಸ ಮಾಡೋದಕ್ಕೆ ಹೆಂಗಾಗಿದೆ ಹಾಗೆ ಇದೆ. ಈಗ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನಾನು ತೊಗೊತಾ ಇದ್ದೀನಿ. ಇದೊಂದು ನಾನು ತಗೊಳ್ಳೋದು ಒಂದು 5-6 ಕೈಗೆ ಆಗ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ನೀವು ಒಂದು ಯಾವುದಾದ್ರೂ ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಬಿಡಿ. ಈಗ ಇದಕ್ಕೆ ನಾನಿಲ್ಲಿ ಕೆಂಪು ಕಲರ್ ಕುಂಕುಮ ಯೂಸ್ ಮಾಡ್ತಾ ಇದ್ದೀನಿ. ಕೆಂಪು ಕಲರು ಕೆಂಪದೇ ಇರಬೇಕು. ಮೆರೂನ್ ಹಾಕಿದ್ರೆ ಸ್ವಲ್ಪ ಕಪ್ಪಗಾಗ್ಬಿಡತ್ತೆ, ಕೆಂಪಿದ್ರೆ ಸ್ವಲ್ಪ ರೆಡ್ಡಿಶ್ ಆಗಿ ಚೆನ್ನಾಗಿ ಕಾಣುತ್ತೆ. ಈಗ ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ನೀವು. ಜಾಸ್ತಿ ತಿನ್ನಿರಬಾರ್ದು, ತಿಕ್ಕಿರಬಾರ್ದು. ತುಂಬ ತೆಳು ಆದ್ರೂ ಕಲರ್ ಚೆನ್ನಾಗಿ ಬರಲ್ಲ, ತುಂಬ ತಿಕ್ಕಾದರೂ ಕೂಡ ಅಂಟೋದಿಲ್ಲ ಕೈಗೆ. ಎರಡು ನೋಡಿಕೊಂಡು ಕೈಗೆ ನೋಡಿ ಹಿಂಗೆ ಅಂಟಿಸಿ ನೋಡಿ, ಆವಾಗ ನಿಮಗೆ ಗೊತ್ತಾಗ್ಬಿಡತ್ತೆ. ತಿನ್ನಾಯ್ತಂದರೆ ಸ್ವಲ್ಪ ಕುಂಕುಮನ ಮಿಕ್ಸ್ ಮಾಡ್ಕೊಳ್ಳಿ. ಏನು ಕೆಮಿಕಲ್ಲು ಕುಂಕುಮ ನಮ್ಗೆ ಇಷ್ಟ ಇಲ್ಲ ಅಂದರೆ ನೋ ಪ್ರಾಬ್ಲಮ್. ಹೆನ್ನ ಇರುತ್ತಲ್ವ ತಲೆಗೆ ಹಾಕೋದಕ್ಕೆ ಹೆನ್ನ ಪೌಡರ್, ಅದನ್ನು ಬೇಕಾದ್ರೆ ನೀವು ಹಾಕ್ಕೋಬೋದು. ಆದರೆ ಸ್ವಲ್ಪ ಡ್ರೈ ಹಾಕೋದಕ್ಕೆ ಅದು ಟೈಮ್ ತೊಗೊಳತ್ತೆ. ಅದೇ ನೀವು ಕುಂಕುಮ ಹಾಕ್ಬಿಟ್ರೆ ನೀವು ಹಾಕ್ಕೊಳ್ತಿದ್ದಂಗೆ ಅದು ಡ್ರೈ ಆಗ್ತಾ ಬರುತ್ತೆ. ಆರಾಮ್ಸೆ ಕ್ಷಣಗಳಲ್ಲಿ ನೀವು ವಾಶ್ ಮಾಡ್ಕೊಂಡು ಆರಾಮ್ಸೆ ನಿಮ್ಮ ಪ್ರೋಗ್ರಾಮ್ನ ನೀವು ಮುಗಿಸ್ಕೋಬೋದು. ನಾನಿಲ್ಲಿ ಯಾವುದೋ ಒಂದು ರಂಗೋಲಿನ ಕೈ ಮೇಲೆ ಹಾಕ್ಕೊಂಡಿದ್ದೀನಿ. ನಂಗೆ ಅಷ್ಟೊಂದು ಡಿಸೈನ್ ಎಲ್ಲ ಬರೋದಿಲ್ಲ, ಸುಮ್ಮನೆ ಹಂಗೆ ಹಾಕ್ಕೊಂಡು ರೌಂಡ್ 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 ಸುತ್ತಲೂ ಇಟ್ಕೊಂಡ್ಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಹೇಳದ್ನಲ್ಲ, ಎಮರ್ಜೆನ್ಸಿ ಏನಾದರೂ ಪ್ರೋಗ್ರಾಮ್ ಇತ್ತು ಅಂತ ಅಂಥ ಟೈಮಲ್ಲಿ ಲಿಕ್ವಿಡ್ ಹಾಕಿ ಕುಂಕುಮ ಕಲಸ್ಬಿಟ್ಟು ಹಾಕ್ಕೊಂಬಿಟ್ರೆ ಕ್ಷಣಗಳಲ್ಲಿ ಮೆಹಂದಿ ರೆಡಿ ಆಗಿಬಿಡತ್ತೆ. ಆಗ ವಾಶ್ ಮಾಡಿಕೊಂಡ್ರು ಕೂಡ ಡ್ರೈ ಬೇಗ ಆಗತ್ತೆ, ವಾಶ್ ಮಾಡೋಕ್ಕೂ ಈಸಿ, ನಮ್ಮ ಫಂಕ್ಷನ್ ಕೂಡ ಬೇಗ ಅಟೆಂಡ್ ಮಾಡ್ಬೋದು, ಚೆನ್ನಾಗೂ ಕಾಣುತ್ತೆ. ಮಕ್ಕಳಿಗಂತೂ ಇದು ಪರ್ಫೆಕ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಈಗ ಡ್ರೈ ಆಗಿದೆ. ಕುಂಕುಮ ನೋಡಿ ಹೆಂಗೆ ಉದುರ್ತಾ ಇದೆ ಅಂತ. ಈಗ ವಾಶ್ ಮಾಡ್ತೀನಿ. ಮತ್ತು ಇರೋ ಫ್ಯಾಕ್ಟ್ ಹೇಳ್ತೀನಿ ನಾನು. ಮೆಹಂದಿ ಅಂದರೆ ನಾವು ನಾರ್ಮಲಾಗಿ ಮೆಹಂದಿ ಹಾಕ್ಕೋತೀವಿ, ಅದಾದರೆ ತುಂಬ ದಿನಗಳ ಕಾಲ ಬರುತ್ತೆ. ಇದಾದರೆ ಸೋಪು ನಾವು ಪಾತ್ರೆ ಉಜ್ಜುತ್ತೀವಿ, ಬಟ್ಟೆ ಒಗಿತೀವಿ ಅಂದರೆ ಖಂಡಿತವಾಗ್ಲೂ ಇರೋದಿಲ್ಲ. ಏನೋ ಫಂಕ್ಷನ್ಗೆ ಹೋಗಬೇಕು, ಎಮರ್ಜೆನ್ಸಿ ಹೋಗಿ ಬರೋವರೆಗೂ ಇದ್ದರೂ ಪರವಾಗಿಲ್ಲ, ಇಲ್ಲ ನೀರಲ್ಲಿ ನಾವು ಕೈ ಇಡಲ್ಲ ಅಂದರೆ ಆರಾಮ್ಸೆ ಇದ್ದು ಸೋಪ್ ಹಾಕಲಿಲ್ಲ ಅಂದರೆ 2-3 ದಿನಗಳ ಕಾಲ ಕಂಪಲ್ಸರಿ ಇದ್ದೇ ಇರತ್ತೆ. ಇಲ್ಲ ಅಂದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಸೋಪಲ್ಲಿ ಪಾತ್ರೆ ಉಜ್ಜಿ ಬಟ್ಟೆ ಒಗೆದ್ರೆ ಹೋಗ್ಬಿಡತ್ತೆ. ಏನಿದೆಯೋ ಆ ಫ್ಯಾಕ್ಟ್ ನಾನು ಹೇಳ್ಬೇಕಲ್ವ. ಇಲ್ಲಿ ಸ್ವಲ್ಪ ಎಣ್ಣೆ ಉಜ್ಕೊಂಬಿಟ್ರೆ ಅಂತೂ ಶೈನಿಂಗ್ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ಇನ್ಸ್ಟೆಂಟಾಗಿ ಈ ಲಿಕ್ವಿಡ್ನ ರೆಡಿ ಮಾಡ್ಕೊಂಬಿಟ್ರೆ ಯಾವಾಗ ಬೇಕೋ ಮಕ್ಕಳು ಮೆಹಂದಿ ಅಂತ ಹೇಳಿದ ತಕ್ಷಣವೇ ನೀವು ಸ್ವಲ್ಪ ತೊಗೊಂಡು ಕುಂಕುಮ ಮಿಕ್ಸ್ ಮಾಡಿ ಹಾಕಿಬಿಟ್ರೆ ಅಂತೂ ಸೂಪರಾಗಿ ಮೆಹಂದಿ ರೆಡಿ ಆಗಿಬಿಟ್ಟೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you very much.